ಮ್ಯಾಕೆ ಆಯ್ತು, ಮ್ಯಾಕ್ ಆಯ್ತು, ಬರ್ಲಿ ಬಿಡ, ಅವ್ರೊಬ್ರು ಬರ್ಲಿ ಬಿಡು, ಬರ್ಲಿ ಬರ್ಲಿ, ಬಾಣ ಬಾಣ, ಪರವಾಗಿಲ್ಲ, ಬಾಣ ಕೋಣ.
ಬರ್ಲಿ.
ಆಯ್ತು ಆಯ್ತು, ಇಲ್ಲ ಇಲ್ಲ ಮಾತಾಡ್ತೀನಿ, ಇಲ್ಲ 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 ಮಾತಾಡ್ತೀನಿ. ಸಖತ್ ಖುಷಿ ಆಯ್ತು Doddaballapura ಬಂದಿದ್ದು. ಎಲ್ಲರೂ ಡೈಲಾಗ್ ಹೇಳ್ತೀನಿ, Doddaballapura ದಲ್ಲಿ ಡೈಲಾಗ್ ಟಕರ ಟಕರ ಟಂಟೇಟು. Doddaballapura ಜನ ಯಾವತ್ತಿದ್ರು ಅಲ್ಟಿಮೇಟ್. ಧನ್ಯವಾದಗಳು, ಎಲ್ರಿಗೂ ಒಳ್ಳೇದಾಗ್ಲಿ.
ಈ ತರ ಮಾಡಿರ್ಲಿಲ್ಲ ಅಂದ್ರೆ ಇನ್ನೂ ಅರ್ಧ ಗಂಟೆ ಇರೋರಲ್ಲಿದ್ರು. ನೀವೆಲ್ಲರೂ ಅಟ್ಯಾಕ್ ಮಾಡೋ ತರ ಬಂದ್ರೆ ನಾವೇನ್ ಅದಕ್ಕೆ ಕೇಳ್ಬೇಕು.
ಇಲ್ಲ ಇಲ್ಲ ಮೇಡಮ್, ಸುಳ್ಳು ಹೇಳ್ಬೇಡಿ. ಈ ಇಷ್ಟೊಂದು ಅವ್ರೇನು ಮಾಡ್ತಾ ಇಲ್ಲ ಪಾಪ. ಓ ಸೂಪರ್.
Gilli ವಿಶೇಷವಾಗಿ ನಮ್ಮ Doddaballapura ಸೀರೆ ಸಂತೆಯಲ್ಲಿ Gilli ಅವರಿಗಾಗಿ ವಿಶೇಷವಾಗಿ Doddaballapura ದ ನೇಕಾರರು ನೇಯ್ದಂತಹ ವಿಶೇಷ ಶಾಲು ಇದು. Doddaballapura ದವರೇ ನೇಯ್ದಿ. ನಮ್ಮ ಹೆಣ್ಮಕ್ಳು ತುಂಬಾ ಜನ ಬಂದಿದ್ದಾರೆ. ಸೀರೆ ಉಟ್ರೆ ಹೆಣ್ಮಕ್ಳು ಇಷ್ಟನಾ ಅಥವಾ ವೆಸ್ಟರ್ನ್ ಡ್ರೆಸ್ ಅಲ್ಲಿ ಇಷ್ಟನಾ?
ನಾನು ಹಳ್ಳಿ ಹಳ್ಳಿ ಗಾಡಲಿಂದ ಬಂದಿರೋದು, ನನಗೆ ಸೀರೆ ಉಟ್ರೆ ತುಂಬಾ ಇಷ್ಟ. ಈಗ ನೋಡಿ, ಆ, ನೀವು ಸೀರೆ ಉಟ್ಕೊಂಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀರಿ ನೀವು. ಹಾ. ಇಲ್ಲೇ ಇಲ್ಲೇ ಇರ್ತೀನಿ ಕನ್ನಡ, ಇನ್ನು ಇಲ್ಲೇ ಇರ್ತೀನಿ ಕನ್ನಡ.